ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ನಮಾಮಿ ಶನೇಶ್ಚರ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, Harekrishnaa ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಜೂನ್ ಇಪ್ಪತ್ತೊಂಬತ್ತರಿಂದ ನವೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಶನಿಯು ಹಿಮ್ಮುಖವಾಗಿ ಚಲಿಸುವಂತಹದ್ದು, ಅಂದ್ರೆ ವಕ್ರ ಆಗ್ತಕ್ಕಂಥದ್ದು. ಇಂಗ್ಲಿಷಲ್ಲಿ ನಾವು Retrogration ಅಂತ ಹೇಳ್ತೀವಿ. ಇದು ಈ ವರ್ಷದ ಪ್ರಮುಖ ಗ್ರಹಗಳ ಟ್ರಾನ್ಸಿಷನ್ನಲ್ಲಿ ಒಂದಾಗಿದೆ. ಕರ್ಮಕಾರಕ ಶನಿಯು ಹಿಮ್ಮುಖವಾಗಿ ಚಲಿಸುವುದರಿಂದ ಯಾವ ಯಾವ ರಾಶಿಯ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು ಅನ್ನೋದರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ. ಶನಿ ಮತ್ತು ಗುರು ರೆಟ್ರೋಗ್ರೇಡ್ ಆದಾಗ ಒಂದು ರೀತಿ ಮ್ಯಾಜಿಕ್ ನಿಮ್ಮ ಜೀವನದಲ್ಲಿ ಉತ್ಪಾದನೆ ಮಾಡ್ತಾರೆ. ಕೆಲವೊಂದು ವಿಷಯದಲ್ಲಿ ಒಳ್ಳೇದಿರ್ಬೋದು, ಕೆಲವೊಂದು ವಿಷಯದಲ್ಲಿ ಕಷ್ಟ ಇರ್ಬೋದು. ವಿಶೇಷವಾಗಿ ಪ್ರೀತಿ ಜೀವನದ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ. ಇದು ನಮ್ಮ ಜೀವನವನ್ನು ಮತ್ತೆ ನಮ್ಮ ಪ್ರೀತಿ ಸಂಬಂಧಗಳ ಬಗ್ಗೆ ಮರುಪರಿಶೀಲನೆ ಮಾಡೋದಕ್ಕೆ ಕಾರಣ ಆಗುತ್ತೆ. ಸಾಮರಸ್ಯ ಮತ್ತು ಶಾಂತಿಯಿಂದ ಬದುಕೋದಕ್ಕೆ ನಾವು ನಮ್ಮ ಜೀವನವನ್ನ ಹೇಗೆ ಪರಿಶೀಲಿಸ್ಕೋಬೇಕು ಅಂತ ಹೇಳಿ ಈ ಒಂದು ಶನಿಯ ವಕ್ರದೃಷ್ಟಿ ನಮಗೆ ಮುನ್ಸೂಚನೆ ಕೊಡ್ತಾ ಹೋಗುತ್ತೆ. ಲಗ್ನದ ಆಧಾರದ ಮೇಲೆ ನಾವು ಈ ಅವಧಿಯನ್ನ ಹೇಗೆ ಪಡಿಬಹುದು, ಅದನ್ನ ನಮ್ಮ ಪರವಾಗಿ ಹೇಗೆ ಚಲಿಸಬಹುದು, ಈ Retrogration ಶನಿ ಎಂಬುದರ ಕುರಿತು ನಾವು ನೋಡೋಣ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂತಂದ್ರೆ ಶನಿ ವಕ್ರ ಅಂತಂದ್ರೆ ಶನಿ ವಕ್ರ ಆಗೋದೇ ನಮ್ಮ ಒಂದು ಕಾರ್ಮಿಕ್ ಸ್ಟ್ರೆಸ್ ಇರುತ್ತಲ್ಲ ಅದನ್ನ ಕ್ಲಿಯರ್ ಮಾಡಕ್ಕೆ ಅಂತ ಹೇಳಿ, ನಮ್ಮ ಒಂದು ಡೆಪ್ಸ್ ಇರುತ್ತಲ್ಲ ಹಿಂದಿನ ಜನ್ಮದ ಕೆಲವೊಂದು ಕರ್ಮಗಳು, ಅದನ್ನ ಕ್ಲಿಯರ್ ಮಾಡಕ್ಕೆ ಶನಿಯ ಈ ಒಂದು Retrogration ಆಗತ್ತೆ. ಶನಿ ಅಂದ್ರೆ ಒಂದು ಲಿಮಿಟೇಷನ್, ಒಂದು ಬೌಂಡ್ರಿ ಅಂತ ಹೇಳ್ತೀವಿ. ವಕ್ರಿ ಆದ್ರೆ ಆ ಒಂದು ಲಿಮಿಟೇಷನ್ ಹೊರಟೋಗುತ್ತೆ, ಯಾವುದೇ ಒಂದು ಬೌಂಡ್ರಿ ಅಥವಾ ಲಿಮಿಟೇಷನ್ ನಿಮಗಿರೋದಿಲ್ಲ. ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಆಗು ಹೋಗುವಂತಹ ಕೆಲವೊಂದು ಘಟನೆಗಳ ಬಗ್ಗೆ ಮರುಪರಿಶೀಲನೆ ಮಾಡೋದು ತುಂಬಾ ಅಗತ್ಯ ಇರುತ್ತೆ. ನಾವ್ ಯಾವ ಜೊತೆ ಸೇರ್ಬೇಕು, ಯಾವ ಕೆಲಸವನ್ನ ಮಾಡ್ಬೇಕು, ಯಾವ ರೀತಿ ಪ್ರೋಗ್ರೆಸ್ ಅನ್ನ ಮಾಡ್ಕೋಬೇಕು ಅನ್ನೋದನ್ನ ಈ ಒಂದು ಶನಿ Retrogration ನಮ್ಗೆ ತೋರಿಸುತ್ತೆ. ಶನಿ ನಾರ್ಮಲ್ ಆಗಿದ್ದಾಗ ನಿಮ್ಗೊಂದು ಬೌಂಡ್ರಿ ಇರುತ್ತೆ, ಒಂದು ಚೌಕಟ್ಟಿರುತ್ತೆ, ಅದಷ್ಟರಲ್ಲೇ ನೀವು ಕೆಲಸವನ್ನ ನಿಮ್ಮ ಒಂದು ಜೀವನವನ್ನ ನೋಡ್ಕೋಬೇಕಾಗತ್ತೆ. ಆದ್ರೆ Retrogration ಅಂತ ಬಂದಾಗ ಒಂದು ಲಿಮಿಟೇಷನ್ ಅನ್ನೋದು ಇರೋದಿಲ್ಲ, ಒಂದು ಸ್ಪೀಡ್ ಅಪ್ ಇರುತ್ತೆ ನಿಮ್ಮ ಜೀವನದಲ್ಲಿ. ಸ್ವಲ್ಪ ಮಟ್ಟಿಗೆ ಜವಾಬ್ದಾರಿ ಕೂಡ ಜಾಸ್ತಿ ಆಗ್ಬೋದು. ಮತ್ತು ಶನಿಯ ಒಂದು ನೇಚರ್ ಬಂದು ನಿಧಾನ, ಡೀಲೆ ಅಂತ ಹೇಳ್ತೀವಿ. ಆದ್ರೆ ಶನಿ ವಕ್ರಿ ಆದ್ರೆ ಸ್ಪೀಡ್ ಆಗುವಂತೆ ಮಾಡ್ತಾನೆ. ಸೋಂಬೇರಿಗಳು ಆಕ್ಟಿವ್ ಆಗ್ತಾರೆ. ಒಟ್ಟಾರೆಯಾಗಿ ಶನಿ ವಕ್ರಿ ಆದಾಗ ಸುಮ್ಮನೆ ಕೂರೋ ಬದಲು ಯೋಚಿಸಿ ಮುನ್ನಡೆಯಿರಿ, ಪ್ರೋಗ್ರೆಸ್ ಆಗಿ ಅನ್ನುವ ಒಂದು ಸಂದೇಶ ಈ ಒಂದು ವಕ್ರಿ ಶನಿ ನಮಗ್ ಕೊಡ್ತಾ ಇರ್ತಕ್ಕಂಥದ್ದು.
ಎಲ್ಲೆಲ್ಲಿ ನೀವು ಎಡವಿರ್ತೀರಾ, ಯಾಮಾರಿರ್ತೀರಾ, ಕಷ್ಟ ಆಯಿತು ಅಂತ ಅರ್ಧಕ್ಕೆ ಕೆಲವೊಂದು ಕೆಲಸವನ್ನು ಬಿಟ್ಟಿರ್ತೀರಾ, ಕುಟುಂಬದ ಬಗ್ಗೆ ಸ್ವಲ್ಪ ಕೂಡ ಕಾಳಜಿ ಇಲ್ಲದಿರುವಾಗ ಇವೆಲ್ಲದರ ಬಗ್ಗೆ ಸ್ವಲ್ಪ ಯೋಚಿಸಿ ಸರಿಪಡಿಸಿಕೊಳ್ಳಿ ಅಂತ ಹೇಳಿ ಈ ಶನಿಯ ಒಂದು Retrogration ಮುನ್ಸೂಚನೆ ನಮಗೆ ಕೊಡ್ತಾ ಇರ್ತಕ್ಕಂಥದ್ದು. ಮತ್ತು ಮುಖ್ಯವಾಗಿ ಶನಿಯು ವಕ್ರಿ ಆದಾಗ ಆಧ್ಯಾತ್ಮಿಕ ಕಡೆ ಹೆಚ್ಚು ಒಲವು ಬರುತ್ತೆ. ಶನಿ ದುಸ್ಥಾನದಲ್ಲಿ ವಕ್ರಿ ಆದ್ರೆ ಅದೊಂದು ರೀತಿ ವಿಪರೀತ ರಾಜಯೋಗ ಇದ್ದ ಹಾಗೆ. ಹಾಗಿದ್ರೆ ಲಗ್ನಗಳ ಆಧಾರದ ಮೇಲೆ, ದ್ವಾದಶ ಲಗ್ನಗಳ ಆಧಾರದ ಮೇಲೆ ಶನಿ ವಕ್ರಿಯ ಒಂದು ವಕ್ರ ದೃಷ್ಟಿ ಹೇಗಿರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನನ್ನ ಚಾನೆಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮೊದಲನೇದಾಗಿ ಮೇಷ ಲಗ್ನ. ಮೇಷ ಲಗ್ನದವರಿಗೆ ವಿದ್ಯಾಭ್ಯಾಸದಲ್ಲಿ ಉತ್ತಮ. ಆದ್ರೆ ಅಕ್ಟೋಬರ್ ನಾಲ್ಕರ ನಂತರ ಶನಿ ಶತಭಿಷ ನಕ್ಷತ್ರದಲ್ಲಿ, ಅಂದ್ರೆ ರಾಹುವಿನ ನಕ್ಷತ್ರದಲ್ಲಿ ಇರೋದ್ರಿಂದ, ರಾಹು ಹನ್ನೆರಡರಲ್ಲಿ ಇರೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ತೊಂದರೆ ಕಾಣಿಸ್ಕೋಬಹುದು. ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬರೋದಿಲ್ಲ, ಪರ್ಸೆಂಟೇಜು ನೀವು ಅನ್ಕೊಂಡಷ್ಟು ಪಡೆಯೋದಕ್ಕೆ ಸಾಧ್ಯವಾಗೋದಿಲ್ಲ. ಜಾಬ್ ವಿಷಯ ಬಂದಾಗ ಜಾಬ್ ಕೂಡ ಎಕ್ಸಲೆಂಟ್ ಆಗಿರುತ್ತೆ, ಅದು ಕೂಡ ಅಕ್ಟೋಬರ್ ವರೆಗೂ ಮಾತ್ರ. ಯಾಕಂದ್ರೆ ರಾಹು ಹನ್ನೆರಡರಲ್ಲಿ ಇರೋದ್ರಿಂದ ಹೆಚ್ಚಿನ ಖರ್ಚುಗಳನ್ನ ತೋರಿಸ್ತಾನೆ. ಜಾಬ್ ನಲ್ಲಿ ನೀವು ಯಾವ ಸ್ಥಾನದಲ್ಲಿದ್ದೀರಾ, ಉದ್ಯೋಗದಲ್ಲಿ ಸ್ವಲ್ಪ ಯೋಚನೆ ಮಾಡಬೇಕು, ನಿರ್ಧಾರ ತಗೋಬೇಕು. ಈಗ ಬರ್ತಿರೋ ಸ್ಯಾಲರಿ ನಮ್ಗೆ ಸಾಕಾಗ್ತಿದ್ಯಾ, ಇದರಿಂದ ನಾವು ಜೀವನ ನಡೆಸ್ಬೋದಾ, ಇದಕ್ಕೂ ಮೀರಿ ನಾನು ಏನ್ ಮಾಡ್ಬೋದು, ಅಥವಾ ಬೇರೆ ಜಾಬ್ ನೋಡ್ಬೋದಾ, ಅಥವಾ ಇಲ್ಲೇ ಇದ್ದು ಏನಾದ್ರೂ ಒಂದು ಕ್ರಿಯೇಟಿವಿಟಿ ಆಗಿ ಮುನ್ನುಗ್ಗಕ್ಕೆ ಅಥವಾ ಪ್ರೋಗ್ರೆಸ್ ಆಗಕ್ಕೆ ಏನಾದ್ರೂ ಟ್ರೈ ಮಾಡ್ಬೋದಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ನೀವು ನಿರ್ಧಾರವನ್ನ ತಗೋಬೇಕಾಗತ್ತೆ. ಯಾಕಂದ್ರೆ ಶನಿ ವಕ್ರಿ ಆದಾಗ ನಿಮ್ಮ ಒಂದು ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರುತ್ತೆ. ಯಾಕಂದ್ರೆ ಎಷ್ಟು ದಿನ ಒಂದು ಚೌಕಟ್ಟು ಇತ್ತು, ಬೌಂಡ್ರಿ ಇತ್ತು, ಒಂದು ಲಿಮಿಟೇಷನ್ ಇತ್ತು. ಆದ್ರೆ ವಕ್ರಿ ಆದಾಗ ನಿಮ್ಗೆ ಯಾವುದೇ ಒಂದು ರೀತಿ ಬೌಂಡ್ರಿ ಇರೋದಿಲ್ಲ. ಸೊ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿಯನ್ನ ನೀವು ತಗೊಂಡು ನಿರ್ಧಾರ ಮಾಡಿ ನೀವು ಪ್ರೋಗ್ರೆಸ್ ಪ್ರೋಗ್ರೆಸ್ ಕಡೆ ಗಮನವನ್ನ ಕೊಡಬೇಕು. ಬಿಸ್ನೆಸ್ ಮಾಡೋರಿಗೂ ಕೂಡ ಉತ್ತಮವಾಗಿದೆ. ಆದರೆ ನಾನು ಇನ್ವೆಸ್ಟ್ಮೆಂಟ್ನ ನಾನಿಲ್ಲಿ ಸಜೆಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ. ಸರ್ವಿಸ್ ಓರಿಯೆಂಟೆಡ್ ಬಿಸ್ನೆಸ್ ಯಾರು ಮಾಡ್ತಾರೆ ಅವ್ರಿಗೆ ಉತ್ತಮವಾಗಿರುತ್ತೆ. ಆದ್ರೆ ಖರ್ಚು ಜಾಸ್ತಿ ಇದ್ದೇ ಇರುತ್ತೆ. ಆದ್ರೆ ಒಂದೂವರೆ ತಿಂಗಳು ಅಕ್ಟೋಬರ್ ವರೆಗೂ ಮೇಷರಾಶಿಯವರು ಒಂದು ಒಳ್ಳೆಯ ಮನಿ ಫ್ಲೋನ ನೀವು ನೋಡ್ಬೋದು. ಅಕ್ಟೋಬರ್ ವರೆಗೂ ಹಣದ ಹರಿವು ತುಂಬಾನೇ ಚೆನ್ನಾಗಿರುತ್ತೆ. ಅಕ್ಟೋಬರ್ ನಾಲ್ಕರ ನಂತರ ಶತಭಿಷ ನಕ್ಷತ್ರದಲ್ಲಿ ವಕ್ರ ಶನಿ ನಡೆಯೋದ್ರಿಂದ ಸ್ವಲ್ಪ ಖರ್ಚು ಜಾಸ್ತಿ ಆಗ್ಬೋದು, ಅಥವಾ ಇನ್ವೆಸ್ಟ್ಮೆಂಟ್ ಹಾಕಿದ್ರೆ ಲಾಸ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಚ್ಚರ ವಹಿಸಬೇಕು. ಫಾರಿನ್ನಲ್ಲಿ ಬಿಸ್ನೆಸ್ ಮಾಡಬೇಕು, ಮಾರ್ಕೆಟಿಂಗ್ ಪರಿಚಯಿಸಬೇಕು, ಅಥವಾ ಫಾರಿನ್ಗೆ ಸಂಬಂಧಪಟ್ಟ ಕೆಲವೊಂದು ಅಗ್ರಿಮೆಂಟ್ಗಳಿಗೆ ಎಕ್ಸ್ಪೋರ್ಟು, ಇಂಪೋರ್ಟು ಈ ರೀತಿಯಾದಂತಹ ಕೆಲವು ವಿಷಯಗಳಲ್ಲಿ ಮತ್ತು ಜಾಬ್ ಮಾಡೋದ್ರ ವಿಷಯದಲ್ಲಿ ಅಕ್ಟೋಬರ್ ನಂತರ ಮೇಷರಾಶಿಯವರಿಗೆ ತುಂಬಾ ಒಳ್ಳೆಯದು. ರಾಹು ಹನ್ನೆರಡರಲ್ಲಿ ಇರೋದ್ರಿಂದ ವಿದೇಶದಲ್ಲಿ ಉದ್ಯೋಗಕ್ಕೆ ಒಳ್ಳೆಯದು. ಆದರೆ ಸ್ವಲ್ಪ ದುಡ್ಡನ್ನ ಕೂಡಿಡೋ ಕಡೆ ನೀವು ಸ್ವಲ್ಪ ಗಮನ ಹರಿಸಬೇಕು. ಯಥೇಚ್ಛವಾಗಿ ಖರ್ಚು ಮಾಡೋದ್ರಿಂದ ಮುಂದೆ ನಿಮ್ಮ ಜೀವನಕ್ಕೆ ಹಣದ ಅಭಾವವನ್ನ ನೀವು ಎದುರಿಸಬೇಕಾಗತ್ತೆ. ಇನ್ನು ಮದುವೆ ಅಂತ ಬಂದಾಗ ಮದುವೆ ಆಗದವರಿಗೆ ಮದುವೆ ಆಗುವ ಮುನ್ಸೂಚನೆ ಈ ಒಂದು ಕಂಕಣ ಭಾಗ್ಯ ಇರ್ತಕ್ಕಂಥದ್ದು. ಅಕ್ಟೋಬರ್ ನಾಲ್ಕರ ನಂತರ ಶತಭಿಷ ನಕ್ಷತ್ರದಲ್ಲಿ ಶನಿ ಹೋದಾಗ ನಿಮಗೆ ಆಗ ಸಂಬಂಧಗಳು ಸಿಗೋದು ತುಂಬಾ ಕಷ್ಟ ಆಗುತ್ತೆ. ಮ್ಯಾರೇಜ್ಗೆ ತುಂಬಾ ಅಬ್ಸ್ಟ್ಯಾಕಲ್ಸ್, ವಿಘ್ನಗಳು ಎದುರಾಗುತ್ತೆ. ಮತ್ತೆ ನವೆಂಬರ್ ವರೆಗೂ ಸ್ವಲ್ಪ ಕಷ್ಟ ಆಗ್ಬೋದು. ನೀವು ಈಗ ಪ್ರಯತ್ನ ಪಟ್ಟರೆ ಒಳ್ಳೆಯ ಬದಲಾವಣೆಯನ್ನ ನೀವು ಕಾಣಬಹುದು. ತಾತ್ಕಾಲಿಕವಾಗಿ ಇದೊಂದು ನಿಮ್ಗೆ ಒಂದು ಒಳ್ಳೆಯ ಅವಕಾಶ. ಮದುವೆ ಆಗಿದ್ರೆ ಇಲ್ಲಿಂದ ಅಕ್ಟೋಬರ್ ನಾಲ್ಕರವರೆಗೂ ಅವರಿಗೆ ತಾತ್ಕಾಲಿಕವಾಗಿ ಕುಟುಂಬದಲ್ಲಿ ಶಾಂತಿ, ಪ್ರೀತಿಯನ್ನ ನೀವು ಕಾಣಬಹುದು. ತದನಂತರ ಅಕ್ಟೋಬರ್ ನಾಲ್ಕರ ನಂತರ ಸ್ವಲ್ಪ ಮಟ್ಟಿನ ಪ್ರೀತಿಯಲ್ಲಿ ಏರುಪೇರು ಮತ್ತು ವಿರಸಗಳನ್ನ ನೀವು ಕಾಣಬಹುದು. ನವೆಂಬರ್ ನಾಲ್ಕರ ನಂತರ ಯಥಾಸ್ಥಿತಿ ನಡ್ಕೊಂಡು ಹೋಗುತ್ತೆ. ನಿಮ್ಮ ಒಂದು ಮದುವೆ ಜೀವನ ಮೊದಲು ಹೇಗಿತ್ತು ಅದೇ ಯಥಾಸ್ಥಿತಿಯನ್ನ ಪಡ್ಕೊಳ್ಳುತ್ತೆ. ಆರೋಗ್ಯ ವಿಚಾರದಲ್ಲೂ ಅಷ್ಟೇ, ಅನಾರೋಗ್ಯ ಇದ್ದಲ್ಲಿ ಅಕ್ಟೋಬರ್ ನಾಲ್ಕರವರೆಗೂ ನಿಮಗೆ ಒಂದು ರಿಕವರಿ ಅನ್ನೋದು ಸಿಗುತ್ತೆ. ಒಳ್ಳೆಯ ಡಾಕ್ಟರ್ನ ಸಂದರ್ಶನ ಮಾಡಿ ನಿಮ್ಮ ಆರೋಗ್ಯವನ್ನ ಸರಿಪಡಿಸ್ಕೋಬಹುದು. ಅಕ್ಟೋಬರ್ ನಾಲ್ಕರ ನಂತರ ಶನಿ ಶತಭಿಷ ನಕ್ಷತ್ರದಲ್ಲಿ ಚಲನೆ ಮಾಡುವುದರಿಂದ ನ ಶತಭಿಷ ನಕ್ಷತ್ರಾಧಿಪತಿ ರಾಹು ಹನ್ನೆರಡರಲ್ಲಿ ಇರೋದ್ರಿಂದ ಸಡನ್ ಆಗಿ ಖರ್ಚುಗಳಾಗ್ಬೋದು ಅಥವಾ ಸಡನ್ ಹಾಸ್ಪಿಟಲೈಸೇಷನ್ ಆಗ್ಬೋದು. ಸೊ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿನ ಎಚ್ಚರಿಕೆ ಇರಲೇಬೇಕು. ನೀವೇನ್ ತಿಂತಾ ಇದ್ದೀರಾ, ನಿಮ್ಮ ದೇಹ ಮತ್ತು ಮನಸ್ಸಿನ ಆರೋಗ್ಯದ ಬಗ್ಗೆ ಎಷ್ಟು ಮಾತ್ರ ಕಾಳಜಿ ವಹಿಸಿದ್ರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಮ ಸ್ನೇಹ ಮತ್ತು ಸಾಮಾಜಿಕ ಸಂಬಂಧಗಳ ಬಗ್ಗೆ ನೀವು ಹೆಚ್ಚಿನ ಬದಲಾವಣೆಯನ್ನ ನೀವು ಕಾಣ್ಬೋದು. ನಿಮ್ಮ ಎಲ್ಲಾ ಸ್ನೇಹಿತರು ಅವ್ರು ಹೇಗಿದ್ದಾರೋ, ನೀವ್ ಹೇಗೆ ಅನ್ಕೊಂಡಿರ್ತೀರೋ ಅವ್ರು ಹಾಗಿಲ್ಲ ಅಂತ ನೀವೀಗ ಕಂಡ್ಕೊಳ್ತೀರಾ. ನೀವು ಯಾವ ಸ್ನೇಹಿತರನ್ನ, ಸಂಬಂಧಿಕರನ್ನ ಹತ್ತಿರಕ್ಕೆ ಬಿಡ್ತೀರಾ ಅನ್ನೋದ್ರ ಬಗ್ಗೆ ನಿಮ್ಗೆ ಜಾಗ್ರತೆ ಇರಬೇಕು, ಎಚ್ಚರಿಕೆ ಇರಬೇಕು. ನೀವು ಅಂದುಕೊಂಡಂತೆ ನಿಮ್ಮ ಸ್ನೇಹಿತರು ಅಥವಾ ಸಾಮಾಜಿಕ ಸಂಬಂಧಗಳು ಇಲ್ಲದೆ ಇರಬಹುದು. ಅದರ ಕಡೆ ಮರುಪರಿಶೀಲನೆ ತುಂಬಾ ಅಗತ್ಯ. ಇವಿಷ್ಟು ಮೇಷರಾಶಿ ಲಗ್ನದವರ ಶನಿ Retrogration ಪರಿಣಾಮಗಳಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ವೃಷಭ ರಾಶಿ ಲಗ್ನದವರಿಗೆ ಶನಿಯ ಒಂದು ವಕ್ರದೃಷ್ಟಿ ಹೇಗಿರುತ್ತೆ ಅನ್ನೋದನ್ನ ನಾನು ವಿಶ್ಲೇಷಣೆ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. Harekrishnaa. ಕೃಷ್ಣ ಅರ್ಪಣಮಸ್ತು.